ಒಮ್ಮೆ ಭಾರದ್ವಾಜ ಮುನಿಯು ಸ್ನಾನಕ್ಕೆಂದು ಗಂಗಾ ನದಿಗೆ ಹೋದಾಗ ಆಗಷ್ಟೇ ಘೃತಾಚಿ ಎಂಬ ಅಪ್ಸರೆ ಸ್ನಾನ ಮಾಡಿ ಬರುತ್ತಿದ್ದನ್ನು ಕಂಡು ಅವಳ ಸೌಂದರ್ಯ ಪ್ರಚೋದನೆಯಿಂದ ಮೋಹ ಪರವಶರಾದರು. ಇದರಿಂದ ಹೊರಬಂದ ತನ್ನ ಶಕ್ತಿ ಕಣವನ್ನು ಒಂದು ಬುಟ್ಟಿಯಲ್ಲಿ ಸಂಗ್ರಹಿಸಿಟ್ಟು ಇದರಿಂದ ಉದಯಿಸಿದ ಮಗುವನ್ನು dhrona ಎಂದು ನಾಮಕರಣ ಮಾಡಿದರು.
Sound the alarm. I'm coming, I'm coming up.
ಋಷಿ ಭಾರದ್ವಾಜರು ಪಾಂಚಾಲ ದೇಶದ ರಾಜಕುಮಾರ ದ್ರುಪದರ ಜೊತೆ ತನ್ನ ಮಗನಾದ ದ್ರೋಣರಿಗೂ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದರು. ಇದರಿಂದ dhrona ಮತ್ತು ದ್ರುಪದರ ಪರಿಚಯವು ಒಂದು ಉತ್ತಮ ಸ್ನೇಹಕ್ಕೆ ತಿರುಗಿತು. ಹಾಗೂ ದ್ರುಪದನು ಬಡವನಾಗಿದ್ದ ದ್ರೋಣನಿಗೆ ನಾನು ರಾಜನಾದ ಮೇಲೆ ನಿನಗೆ ಅರ್ಧ ರಾಜ್ಯವನ್ನು ಕೊಡುತ್ತೇನೆ ಎಂದು ಮಾತು ಕೊಟ್ಟ. ಕಾಲಾನಂತರ ದ್ರೋಣರು ಕೃಪಾಚಾರ್ಯರ ತಂಗಿ ಕೃಪಿಯನ್ನು ಮದುವೆಯಾದರು. ಸ್ವಲ್ಪ ಸಮಯಗಳವರೆಗೂ ಮಕ್ಕಳೇ ಆಗದ ಕಾರಣ ಶಿವನನ್ನು ಪ್ರಾರ್ಥಿಸಿ ಒಬ್ಬ ಮಗನನ್ನು ಪಡೆದನು. ಅವನು ಹುಟ್ಟುವಾಗ ಕುದುರೆಯ ರೀತಿ ಅರಚುವ ಶಬ್ದ ಕೇಳಿ ಅವನಿಗೆ ashwatthama ಎಂದು ನಾಮಕರಣ ಮಾಡಲಾಯಿತು. ಶಿವನ ಕೃಪೆಯಿಂದ ಹುಟ್ಟಿದ ಅಶ್ವತ್ಥಾಮನ ಹಣೆಯಲ್ಲಿ ಒಂದು ಕಾಣದಂತಹ ರತ್ನವು karna ನ ಕರ್ಣಕುಂಡಲದಂತೆಯೇ ಇವನಿಗೂ ದೊರೆಯಿತು. ಇದರಿಂದ ಇವನಿಗೆ ಹಸಿವು, ಬಾಯಾರಿಕೆ, ಸುಸ್ತು, ರೋಗ, ವೃದ್ಧಾಪ್ಯ ಎಲ್ಲವನ್ನೂ ನಿಭಾಯಿಸಬಹುದಾಗಿತ್ತು. ಆದರೆ ಬಡತನದಲ್ಲೇ ಕಳೆದ ದ್ರೋಣರಿಗೆ ಹಾಲಿನ ಕೊರತೆಯಿಂದ ತನ್ನ ಮಗನಿಗೆ ಹಿಟ್ಟಿನ ನೀರನ್ನೇ ಹಾಲು ಎಂದು ಕುಡಿಸುತ್ತಿದ್ದರು. ಇದೆಲ್ಲದರಿಂದ ಬೇಸತ್ತು ತನ್ನ ಬಾಲ್ಯದ ಜೀವನ ನೆನಪಾಗಿ ರಾಜ ದ್ರುಪದನಲ್ಲಿ ಹೋಗಿ ತನ್ನ ಹಳೆಯ ಮಾತನ್ನು ನೆನಪಿಸುತ್ತಾನೆ. ಅಧಿಕಾರದ ಮದದಲ್ಲಿದ್ದ ದ್ರುಪದನು ಭಿಕ್ಷುಕರು ಎಂದೂ ರಾಜರ ಗೆಳೆತನ ಮಾಡಬಾರದು ಎಂದು ತನ್ನ ಬಾಲ್ಯದ ಗೆಳೆಯನನ್ನು ಅವಮಾನಿಸುತ್ತಾನೆ. ಕೊನೆಯ ಪಕ್ಷ ಎರಡು ಹಸುವನ್ನಾದರೂ ದಾನ ನೀಡು ಎಂದು ಅವನಿಗೆ ಕೇಳಿದಾಗ ಮತ್ತೆ ಮತ್ತೆ ಅವಮಾನಿಸಿ ಹೀಯಾಳಿಸುತ್ತಾನೆ. ಇದರಿಂದ ಕುಪಿತನಾದ ದ್ರೋಣರು ನಿನ್ನನ್ನು ಸೋಲಿಸಿ ಇಡೀ ರಾಜ್ಯವನ್ನು ಆಕ್ರಮಣ ಮಾಡುತ್ತೇನೆಂದು ಶಪಥ ಮಾಡಿ ತನಗೆ ತಕ್ಕುದಾದಂತಹ ಹಸ್ತಿನಾಪುರದ ರಾಜಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಶಸ್ತ್ರಾಭ್ಯಾಸ ಮಾಡಿಸಿ ಪಾಂಡು ಮಕ್ಕಳಿಂದ ಬಾಲ್ಯದ ಗೆಳೆಯ ಪಾಂಚಾಲದ ಒಡೆಯ ದ್ರುಪದನನ್ನು ಸೋಲಿಸುತ್ತಾನಾದರೂ ನೀನು ನನ್ನ ಬಾಲ್ಯದ ಗೆಳೆಯ ಗೆಳೆಯ ನಿನ್ನನ್ನು ಅವಮಾನ ಮಾಡುವ ಆಸೆ ನನಗಿಲ್ಲ ಎಂದು ಹೇಳಿ ಅರ್ಧ ರಾಜ್ಯವನ್ನು ವಾಪಸ್ಸು ನೀಡುತ್ತಾನೆ. ಇನ್ನರ್ಧ ರಾಜ್ಯವನ್ನು ಮಗ ಅಶ್ವತ್ಥಾಮನಿಗೆ ಪಟ್ಟ ಕಟ್ಟುತ್ತಾನೆ. ಸಕಲ ವಿದ್ಯೆಯಲ್ಲೂ ಪಾರಂಗತನಾಗಿರುವ ದ್ರೋಣರ ಮಗ ashwatthama ಹಲವು ಬಲಾಢ್ಯ ಅಸ್ತ್ರಗಳನ್ನು ವರವಾಗಿ ಪಡೆಯುತ್ತಾನೆ. ಬಡವನಾಗಿರುವ ಅಶ್ವತ್ಥಾಮನಿಗೆ ಕುದುರೆಗಳೆಂದರೆ ಅತೀವ ಪ್ರಾಣ. ತನ್ನ ಕಲಿಕಾ ಸಮಯದಲ್ಲಿ ಇದನ್ನು ತೋರ್ಪಡಿಸುತ್ತಿದ್ದುದನ್ನು ಗಮನಿಸಿ dhuryodhan ನು ಚೆನ್ನಾಗಿರುವ ದಷ್ಟಪುಷ್ಟವಾಗಿರುವ ಕುದುರೆಗಳನ್ನು ಅಶ್ವತ್ಥಾಮನಿಗೆ ನೀಡುತ್ತಾನೆ. ಇದಕ್ಕೆ ಪ್ರತಿಯಾಗಿ ಸುಯೋಧನನಿಗೆ ನಿಷ್ಠನಾಗಿರುವ ಮಾತನ್ನು ಕೊಡುತ್ತಾನೆ. ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಅಪ್ಪ ಮಗ ಇಬ್ಬರೂ ಸಾಕ್ಷಿಯಾಗಿದ್ದರು.
dhuryodhan ನ ದುರಾಸೆಯಿಂದ ಪಾಂಡವರು ಮತ್ತು ಕೌರವರ ಮಧ್ಯ ಯುದ್ಧ ಪ್ರಾರಂಭವಾಗುವ ಸಮಯ ಬಂದಿದ್ದು, ತನಗೆ ಇಷ್ಟವಿಲ್ಲದಿದ್ದರೂ ತನ್ನ ಪ್ರೀತಿಯ ಶಿಷ್ಯರೊಂದಿಗೆ ಯುದ್ಧ ಮಾಡಲೇಬೇಕಾದ ಅನಿವಾರ್ಯ ದ್ರೋಣಾಚಾರ್ಯರದ್ದು. ಕುರುಕ್ಷೇತ್ರ ಯುದ್ಧದಲ್ಲಿ ಹನ್ನೊಂದನೇ ದಿನ ದ್ರೋಣರನ್ನು ಸೇನಾಧಿಕಾರಿಯಾಗಿ ನೇಮಿಸಲಾಯಿತು. ಇದರಿಂದ ಹಲವು ಮಹಾವೀರರ ಸಾವಿಗೆ ಕಾರಣರಾದರು. ಹಾಗೆಯೇ ಹದಿನೈದನೇ ದಿನ ತನ್ನ ಬಾಲ್ಯದ ಗೆಳೆಯ ಪಾಂಡವರ ಮಾವ ದ್ರುಪದನನ್ನು ಸಾಯಿಸಿದರು. ದ್ರೋಣಾಚಾರ್ಯರ ಈ ಉಗ್ರ ರೂಪ ನೋಡಿ ಇವರನ್ನು ಸಾಯಿಸಲು ಸಾಧ್ಯವೇ ಇಲ್ಲ ಎಂದು ತಿಳಿದು ashwatthama ಎನ್ನುವ ಆನೆಯನ್ನು ಸಾಯಿಸಿ ashwatthama ಹತ ಎಂದು ಧರ್ಮರಾಯರು ಹೇಳಿದಾಗ ಮಗನ ಮೇಲೆ ಅತೀವ ಪ್ರೀತಿ ಹೊಂದಿದ್ದ ದ್ರೋಣರು ಹತಾಶೆಯಿಂದ ಕುಸಿದರು. ಇದೇ ಅವಕಾಶವನ್ನು ಬಳಸಿ ಪಾಂಡವರ ಸೇನಾಧಿಕಾರಿಯಾಗಿದ್ದ ಧೃಷ್ಟದ್ಯುಮ್ನ ದ್ರೋಣರ ತಲೆ ಕಡಿದು ತನ್ನ ಹುಟ್ಟಿನ ಶಪಥ ತೀರಿಸಿಕೊಂಡನು. ತಂದೆ ದ್ರೋಣರ ಸಾವಿನ ವಿಷಯ ತಿಳಿದು ಕೋಪಗೊಂಡ ashwatthama ನು ಮಹಾಬಲಿಷ್ಠವಾದ ನಾರಾಯಣಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಇದರಿಂದ ಯುದ್ಧವು ಕೊನೆಗೊಳ್ಳುವ ಎಲ್ಲ ಲಕ್ಷಣಗಳು ಎದ್ದು ಕಾಣುತ್ತಿತ್ತು. ಆದರೆ ಈ ಅಸ್ತ್ರದ ವಿಷಯ ತಿಳಿದ ಶ್ರೀಕೃಷ್ಣನು ಇಡೀ ಸೈನ್ಯವನ್ನು ನಿರಾಯುಧವನ್ನಾಗಿ ಮಾಡಲು ಹೇಳುತ್ತಾನೆ. ಇದರಿಂದ ಈ ಮಹಾ ಅಸ್ತ್ರವು ಭಗ್ನಗೊಳ್ಳುತ್ತದೆ ಮತ್ತು ಎರಡನೇ ಬಾರಿ ಪ್ರಯೋಗಿಸುವಂತಿಲ್ಲ. ದುಶ್ಯಾಸನ ಸಾವಿನ ನಂತರ ashwatthama ನು ದುರ್ಯೋಧನನಿಗೆ ಪಾಂಡವರೊಂದಿಗೆ ಸಂಧಿಯಾಗುವಂತೆ ಪ್ರಚೋದಿಸಿದರೂ ಅದು ಸಾಧ್ಯವಾಗಲಿಲ್ಲ. ಶಲ್ಯನ ಸಾವಿನ ನಂತರ ashwatthama ನು ಸೇನೆಯ ದಂಡಾಧಿಕಾರಿಯಾಗಿ ಪಾಂಡವರ ತಲೆ ತರುತ್ತೇನೆಂದು ಪ್ರತಿಜ್ಞೆ ಮಾಡಿದರೂ ಅದಾಗಲೇ ಭೀಮನು ದುರ್ಯೋಧನನನ್ನು ಸಾಯಿಸಿಬಿಟ್ಟಿದ್ದನು. ಇದರಿಂದ ಮತ್ತಷ್ಟು ಕೋಪಗೊಂಡ ashwatthama ನು ಯಾವ ಪಾಂಡವರನ್ನು ಉಳಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ರಾತ್ರಿ ಸಮಯದಲ್ಲಿ ಅನೈತಿಕ ಕೃತ್ಯದಲ್ಲಿ ತೊಡಗಿದನು. ಅರ್ಧ ನಿದ್ದೆಯಲ್ಲಿದ್ದ ದುಷ್ಟದ್ಯುಮ್ನನ್ನು ಕೊಂದು ನಂತರ ಶಿಖಂಡಿಯನ್ನು ಸಹ ಆ ರಾತ್ರಿಯಲ್ಲಿ ಕೊಲ್ಲುತ್ತಾನೆ. ಇದರ ಜೊತೆ ಪಾಂಡವರೆಂದು ತಿಳಿದು ಐದು ಜನ ಉಪ ಪಾಂಡವರನ್ನು ಸಹ ಕೊಲ್ಲುತ್ತಾನೆ ಈ ಪಾಪಿ ashwatthama. ಹಾಗೆಯೇ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಕುರುವಂಶದ ಮುಂದಿನ ಕುಡಿ ಅಭಿಮನ್ಯುವಿನ ಹೆಂಡತಿ ಉತ್ತರೆಯ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಭ್ರೂಣವನ್ನು ಸಾಯಿಸಲು ಯತ್ನಿಸಿದನು. ಶ್ರೀಕೃಷ್ಣನ ಕೃಪೆಯಿಂದ ಇದು ಸಾಧ್ಯವಾಗಲಿಲ್ಲ ಮತ್ತು ಇದರಿಂದ ಕೋಪಗೊಂಡ ಶ್ರೀಕೃಷ್ಣನು ashwatthama ನ ಹಣೆಯಲ್ಲಿದ್ದ ಮಣಿಯನ್ನು ಕಸಿದುಕೊಂಡು ಈ ಲೋಕದ ಅಂತ್ಯದವರೆಗೂ ಸಾಯದೆ ನರಳಾಡಿ ಪಶ್ಚಾತ್ತಾಪದಿಂದ ಇರು ಎಂದು ಶಾಪ ಕೊಡುತ್ತಾನೆ. ಐದು ಸಾವಿರ ವರ್ಷಗಳ ಹಿಂದೆ ಜನಿಸಿದ್ದ ashwatthama ನು ಈವಾಗಲೂ ಜೀವಂತವಾಗಿದ್ದಾನೆ. comment ಮೂಲಕ ತಿಳಿಸಿ. ಧನ್ಯವಾದಗಳೊಂದಿಗೆ.